ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. Eshavasyam ಚಾನಲ್ನ ವೀಕ್ಷಕ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಫೆಬ್ರವರಿ ತಿಂಗಳಿನ ರಾಶಿ ಭವಿಷ್ಯ ವೀಕ್ಷಿಸೋಣ. ವಿಶೇಷವಾಗಿ ಮಾಘ ಮಾಸ ಬರುತ್ತೆ ಫೆಬ್ರವರಿ ತಿಂಗಳಲ್ಲಿ. ಶಿವರಾತ್ರಿಯು ಫೆಬ್ರವರಿ ತಿಂಗಳಲ್ಲೇ ಬರುತ್ತೆ. ಹಾಗಾಗಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸುವುದು ಬಹಳ ಉತ್ತಮ. ಹಾಗೂ ಮೇಷರಾಶಿಯಿಂದ ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ, ಆಮೇಲೆ ಪ್ರತಿಯೊಂದು ಗ್ರಹದಿಂದಲೂ ಸೂಚಿಸಲ್ಪಡುವ ಫಲಗಳನ್ನು ವೀಕ್ಷಿಸೋಣ. ಮೇಷರಾಶಿಯಿಂದ ಕ್ರಮವಾಗಿ ರವಿಯು ಹತ್ತನೇ ಮನೆ ಹಾಗೂ ಲಾಭಸ್ಥಾನ ಹನ್ನೊಂದನೇ ಮನೆಯಲ್ಲಿ, ಕುಜಗ್ರಹನು ಮೂರನೇ ಮನೆಯಲ್ಲಿ, ಬುಧಗ್ರಹನು ಹತ್ತು ಹಾಗೂ ಹನ್ನೊಂದರೊಂದಿಗೆ ಸೂರ್ಯ ಸಂಯೋಗಗೊಂಡು ಸ್ಥಾನಗಳಲ್ಲಿ, ಗುರುವು ಎರಡನೇ ಮನೆಯಲ್ಲಿ, ಶುಕ್ರಗ್ರಹನು ಹನ್ನೆರಡನೇ ಮನೆಯಲ್ಲಿ, ಶನಿಗ್ರಹನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿ ಹನ್ನೊಂದನೆಯ ಮನೆಯಲ್ಲಿ, ರಾಹುಗ್ರಹನು ಹನ್ನೆರಡನೇ ಮನೆಯಾದ ಮೀನರಾಶಿಯಲ್ಲಿ, ಕೇತುಗ್ರಹನು ಆರನೇ ಮನೆಯಲ್ಲಿ ಈ ರೀತಿಯಾಗಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾರೆ. ರವಿಯು ಕರ್ಮಸ್ಥಾನವಾಗಿರ್ತಕ್ಕಂತಹ ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಮೇಷರಾಶಿಯವರಿಗೆ ಮಾಡುವಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ, ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಯಶಸ್ಸನ್ನು ತಂದುಕೊಡ್ತಾನೆ ಹಾಗೂ ಕಾರ್ಯಗಳಲ್ಲಿ, ಕ್ರೀಡಾಲೋಕದಲ್ಲಿ ಜಯಪ್ರಾಪ್ತಿಯನ್ನು ತಂದುಕೊಡ್ತಾನೆ ಹಾಗೂ ಆರೋಗ್ಯ ವೃದ್ಧಿಯನ್ನು ಕೂಡ ಮಾಡ್ತಾನೆ. ಅದೇ ರವಿಯು ಲಾಭಸ್ಥಾನವಾಗಿರ್ತಕ್ಕಂತಹ ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಹಿಂದಿನ ತಿಂಗಳಲ್ಲಿ ಇರತಕ್ಕಂತಹ ಯಾವುದೇ ರೋಗ ರುಜಿನಗಳಿದ್ದರೂ ಕೂಡ ಪೂರ್ತಿಯಾಗಿ ವಾಸಿಯಾಗಿ ಆರೋಗ್ಯ ಪ್ರಾಪ್ತಿಯನ್ನು ಹಾಗೂ ಧನಲಾಭವನ್ನು ಹಾಗೂ ಮಾಡುವ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು, ಗುರಿ ಹಿರಿಯರ ಆಶೀರ್ವಾದವನ್ನು ಕೂಡ ರವಿಯು ಸೂಚನೆಯನ್ನು ಮಾಡ್ತಾನೆ. ಕುಜಗ್ರಹನು ಭ್ರಾತೃಸ್ಥಾನವಾಗಿರ್ತಕ್ಕಂತಹ ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರ ಮಾಡುವವರಿಗೆ ಅಥವಾ ಕೃಷಿಕರಿಗೆ ಭೂ ನಿಮಿತ್ತವಾಗಿರ್ತಕ್ಕಂತಹ ಲಾಭವನ್ನು ಹಾಗೂ ವಸ್ತ್ರ ವ್ಯಾಪಾರ ವೃದ್ಧಿ ಹಾಗೂ ಸ್ವಲ್ಪ ಮಟ್ಟಿಗೆ ಭೂ ಸಂಬಂಧಿಯಾಗಿರ್ತಕ್ಕಂತಹ ಅಣ್ಣ ತಮ್ಮಂದಿರ ಜಗಳಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಅಣ್ಣ ತಮ್ಮಂದಿರು ವ್ಯವಹಾರ ಮಾಡುವಾಗ ಮಾತಿನಲ್ಲಿ ಹಿಡಿತ ಅಥವಾ ಕೋಪದಲ್ಲಿ ಹಿಡಿತವಿದ್ದರೆ ಯಾವುದೇ ರೀತಿ ಜಗಳಗಳು ಉಂಟಾಗುವುದಿಲ್ಲ. ಬುಧಗ್ರಹನು ಹತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಬುಧನಿಂದ ಬುದ್ಧಿಗೆ ಪ್ರೇರಣೆಯನ್ನು ಕೊಡುವ ಬುಧಗ್ರಹನು ಆದ್ದರಿಂದ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಸದ್ವಿದ್ಯಾ ಬುದ್ಧಿಯನ್ನು ಹಾಗೂ ಉನ್ನತ ಸ್ಥಾನ ಪ್ರಾಪ್ತಿಯನ್ನು, ವಿದ್ಯಾಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಾರೋ ಅವರಿಗೆ ಯಶಸ್ಸನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಹನ್ನೊಂದನೇ ಮನೆಯಾಗಿರ್ತಕ್ಕಂತಹ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅನೇಕ ವಿಧವಾದ ಲಾಭಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯಾಕ್ಷೇತ್ರದಲ್ಲಿ ಧನಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯಾಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸವನ್ನು ಮಾಡ್ತಾರೋ ಅವರಿಗೆ ಪ್ರಮೋಷನ್ ಇತ್ಯಾದಿಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಗುರುವು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ, ಎರಡನೇ ಮನೆ ವೃಷಭ ರಾಶಿ ಶುಕ್ರನ ಮನೆ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಗುರುವಿನ ಪೂರ್ಣ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ನಾವು ಗುರುಗಳ ಆರಾಧನೆ ಅಥವಾ ವಿಷ್ಣು ಮೂರ್ತಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಶುಕ್ರಗ್ರಹನು ರಾಹುವಿನೊಂದಿಗೆ ಸಂಯೋಗಗೊಂಡು ದ್ವಾದಶ ಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಮಾಡುವ ವ್ಯವಹಾರದಲ್ಲಿ ಅಧಿಕವಾಗಿರ್ತಕ್ಕಂತಹ ಖರ್ಚುಗಳನ್ನು ಹಾಗೂ ಸುಗಂಧ ದ್ರವ್ಯ ಲಾಭಾದಿಗಳನ್ನು, ಸ್ತ್ರೀ ಸಂಬಂಧಿಯಾಗಿರ್ತಕ್ಕಂತಹ ಸೌಂದರ್ಯ ವರ್ಧಕ ವ್ಯವಹಾರ ಕ್ಷೇತ್ರದಲ್ಲಿ ಅಧಿಕ ಖರ್ಚುಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಸ್ವಭಾವದಲ್ಲಿ ಏರುಪೇರುಗಳನ್ನು ಹಾಗೂ ಕೋಪ ಅಧಿಕ ಆಗುವಿಕೆಯನ್ನು, ತೀಕ್ಷ್ಣ ಸ್ವಭಾವವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗೆ ರಾಹುಗ್ರಹನು ವ್ಯಯಸ್ಥಾನ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನಾವಶ್ಯಕವಾಗಿರ್ತಕ್ಕಂತಹ ಸಂಚಾರ ಹಾಗೂ ಸಂತಾನ ಚಿಂತೆಯನ್ನು, ಸಂತಾನ ಸಂಬಂಧಿ ವೈದ್ಯಕೀಯ ಖರ್ಚುಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಆರನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಶತ್ರುಸ್ಥಾನವಾಗಿರ್ತಕ್ಕಂತಹ ಹನ್ನೆ ಆರನೇ ಮನೆ ಆದ್ದರಿಂದ ಶತ್ರುಗಳಲ್ಲಿ ವಿವಾದಗಳನ್ನು, ಶತ್ರುಗಳಿಂದ ತೊಂದರೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕ್ರೀಡಾಲೋಕದಲ್ಲಿ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂತಹ ಗ್ರಹಗಳ ಸಂಚಾರದಿಂದ ಸೂಚಿಸಲ್ಪಡತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ನವಗ್ರಹ ದೇವತೆಗಳ ಪೂರ್ಣ ಅನುಗ್ರಹದಿಂದ ದೂರವಾಗಲಿ, ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮೇಷರಾಶಿಯವರಿಗೆ ಕೆಂಪು ಬಣ್ಣ ಹಾಗೂ ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಬಣ್ಣ ಹಾಗೂ ಹಳದಿ ಮತ್ತು ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಕೇಸರಿ ಬಣ್ಣ ಬಹಳ ಉತ್ತಮವಾದದ್ದು. ಮಾಣಿಕ್ಯದ ಉಂಗುರ ಧರಿಸುವುದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.